ಸ್ನೇಹಿತರೆ ಎಲ್ಲರೂ ಕೂಡ ನಮಸ್ಕಾರಗಳು. ಇಂದಿನ ಕನ್ನಡ ಸಾಹಿತ್ಯ ತರಗತಿಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಆರನೇ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂಥ ಶ್ರೀಯುತ ಯು ಆರ್ ಅನಂತಮೂರ್ತಿಯವರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಇವರು ಕೂಡ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ಆಲ್ರೆಡಿ ಹೇಳಿದ್ದೀವಿ ಆರನೇ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಅಂತ. ಯಾಕೆಂದರೆ ಆರ್ಡ್ರಾಗೂ ಕೂಡ ಕೇಳುವಂಥ ಸಾಧ್ಯತೆ ಇರುತ್ತೆ, ಹಾಗಾಗಿ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋಗಳು ಕೆ ಪಿ ಎಸ್ ಸಿ ನಡೆಸ್ತಕ್ಕಂಥ ಮತ್ತು ಕೆ ಇ ಅವರು ನಡೆಸ್ತಕ್ಕಂಥ S D A, F D A, village accountant, P D O, P S T R, G P S T R, H S T R, NET, SLET, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ ಇನ್ನಿತರ ಎಲ್ಲ ಪರೀಕ್ಷೆಗಳಿಗೂ ಸಂಬಂಧಿತ ಉಪಯುಕ್ತ ಮಾಹಿತಿಯನ್ನು ಒಳಗೊಂಡಿರುತ್ತದೆ. ಜೊತೆಗೆ ಇತ್ತೀಚಿನ ಪರೀಕ್ಷೆಗಳಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಅನ್ನೋ ಆಧಾರಿತವಾಗಿ ಆ ವಿಡಿಯೋವನ್ನು ಅಪ್ಡೇಟೆಡ್ ವರ್ಷನ್ ಆಗಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಸ್ನೇಹಿತರೆ, ಒಂದು ವೇಳೆ ನಮ್ಮ ಈ ವಿಡಿಯೋ ಏನಾದರೂ ಸಿಗಲಿಲ್ಲ ಅಂತಂದರೆ ನೀವು Ananthagnanadhare ಅಂತ ಹೇಳಿ ಆ ಟಾಪಿಕ್ ಹೆಸರನ್ನು ಹಾಕಿದ್ರೆ ನಿಮಗೆ ವಿಡಿಯೋ ಸಿಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ನೀವು Ananthagnanadhare you are Ananthamurthy ಅಂತ ಟೈಪ್ ಮಾಡ್ಬೋದು, ಅಥವಾ Ananthagnanadhare ಅಂತ ಟೈಪ್ ಮಾಡಿ ಕುವೆಂಪು ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ, ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ. ಏಕೆಂದರೆ ಕೆಲವೊಂದು ಸಂದರ್ಭಗಳಲ್ಲಿ ಮಾಹಿತಿ ಓಪನ್ ಆಗೋದಿಲ್ಲ ಯೂಟ್ಯೂಬಲ್ಲಿ. ಹಾಗಾಗಿ ನೀವು ನಮ್ಮ ಚಾನಲ್ ಹೆಸರನ್ನು Ananthagnanadhare ಅಂತ ಟೈಪ್ ಮಾಡಿ ನಿಮ್ಗೆ ಯಾವ ಟಾಪಿಕ್ ಬೇಕೋ ಆ ಟಾಪಿಕನ್ನು ಹಾಕಿದ್ರೆ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಇಂದಿನ ತರಗತಿ ಹೋಗೋಣ ಬನ್ನಿ. ಯು ಆರ್ ಅನಂತಮೂರ್ತಿಯವರು ಕಾಲ ಸಾವಿರದ ಒಂಬೈನೂರ ಮೂವತ್ತ ಎರಡರಿಂದ ಎರಡು ಸಾವಿರದ ಹದಿನಾಲ್ಕು. ಪೂರ್ಣ ಹೆಸರು ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ ಅಂತೇಳಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದು ಪೂರ್ಣ ಹೆಸರನ್ನು ಕೂಡ ಕೇಳೋ ಸಾಧ್ಯತೆ ಇರುತ್ತೆ, ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ ಅಂತ. ಜನನ ಇಪ್ಪತ್ತೊಂದು ಹನ್ನೆರಡು ಸಾವಿರದ ಒಂಬೈನೂರ ಮೂವತ್ತ ಎರಡರಲ್ಲಿ ಜನಿಸ್ತಾರೆ. ಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಭಾರತೀಪುರದಲ್ಲಿ, ಅಂದರೆ ಮೇಳಿಗೆಯಲ್ಲಿ ಅಂತ ಬರುತ್ತೆ, ಅಲ್ಲಿ ಜನಿಸ್ತಾರೆ. ಇವರ ವೃತ್ತಿ ಬಂದು ಪ್ರಾಧ್ಯಾಪಕರಾಗಿರ್ತಾರೆ. ಜೊತೆಗೆ ಕನ್ನಡದ ಪ್ರಸಿದ್ಧ ಸಾಹಿತಿಗಳು ಕೂಡ ಆಗಿದ್ದಾರೆ. ತಂದೆ ರಾಜ ರಾಜಗೋಪಾಲಾಚಾರ್ಯ, ತಾಯಿ ಸತ್ಯಮ್ಮ ಅಥವಾ ಸತ್ಯಭಾಮ ಅಂತಲೂ ಕೂಡ ಇವರನ್ನ ಕರೀತಾರೆ, ನೆನ್ಪಿಟ್ಕೊಳ್ಳಿ. ವಿದ್ಯಾಭ್ಯಾಸ M A, P H D ಪದವಿಯನ್ನು ಕೂಡ ಪಡೀತಾರೆ ಇವರು. ನೆಕ್ಸ್ಟ್ ಇದಾದಮೇಲೆ ಮರಣ ಬಂದು ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವರು ಮರಣ ಹೊಂದ್ತಾರೆ. ಇವರು ಕನ್ನಡದ ನವ್ಯ ಪರಂಪರೆಯ ಪ್ರಮುಖ ಲೇಖಕರು ಕೂಡ ಆಗಿದ್ದಾರೆ. ನೋಡಿ, ಕನ್ನಡದ ನವ್ಯ ಪರಂಪರೆಯ ಪ್ರಮುಖ ಲೇಖಕರಾಗಿದ್ದಾರೆ. ಇವರಿಗೆ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ ಇವರ ಸಮಗ್ರ ಸಾಹಿತ್ಯಕ್ಕಾಗಿ. ನೆಕ್ಸ್ಟು ಅರವತ್ತೊಂಬತ್ತನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿರ್ತಾರೆ. ಎಲ್ಲಿ ನಡೆಯುತ್ತೆ ಅಂದರೆ ತುಮಕೂರಿನಲ್ಲಿ ನಡೆದಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿರ್ತಾರೆ. ನೆಕ್ಸ್ಟು ಇವರು ಆಲ್ರೆಡಿ ಹೇಳಿದ್ದೀವಿ ಆರನೇ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಅಂತ ಹೇಳಿ. ನೆಕ್ಸ್ಟು ಇದಾದ ನಂತರ ಇವರ ಪ್ರಮುಖ ಕಥಾ ಸಂಕಲನಗಳನ್ನ ನೋಡ್ತಾ ಹೋಗೋಣ ಬನ್ನಿ. ತುಂಬ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಸ್ನೇಹಿತರೆ, ಏಕೆಂದರೆ ಈ ಸಾಹಿತ್ಯದಲ್ಲೇ ನಮಗೆ ಕನ್ಫ್ಯೂಸ್ ಆಗುವಂಥದ್ದು ಜಾಸ್ತಿ, ಹಾಗಾಗಿ ನೋಡ್ತಾ ಹೋಗೋಣ ಬನ್ನಿ. ಎಂದೂ ಮುಗಿಯದ ಕತೆ ತುಂಬ ಪ್ರಮುಖವಾಗಿರ್ತಕ್ಕಂಥದ್ದು, ಇದರ ಮೇಲೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಎಂದೂ ಮುಗಿಯದ ಕತೆ, ಸಾರಿ ಎಂದೆಂದೂ ಮುಗಿಯದ ಕತೆ, ಇದು ಇವರ ಮೊದಲ ಕಥಾ ಸಂಕಲನ ಆಗಿದೆ. ಇವರ ಮೊದಲ ಕಥಾ ಸಂಕಲನ ಎಂದೆಂದೂ ಮುಗಿಯದ ಕತೆ. ನೆಕ್ಸ್ಟ್ ಪ್ರಶ್ನೆ, ಮೌನಿ, ಆಕಾಶ ಮತ್ತು ಬೆಕ್ಕು, ಕ್ಲಿಪ್ ಜಾಯಿಂಟ್, ಇದ್ರ ಮೇಲೂ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ ಸ್ನೇಹಿತರೆ. ಕ್ಲಿಪ್ ಜಾಯಿಂಟ್ ಇದು ಯಾರ ಕಥಾ ಸಂಕಲನ ಅಂತೇಳಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಘಟಶ್ರಾದ್ದ ಅಂತೇಳಿ, ಸೂರ್ಯನ ಕುದುರೆ, ಬೇಟೆ, ಬಳೆ ಮತ್ತು ಓತಿಕೇತ ಅನ್ನೋದು ಎರಡು ದಶಕದ ದಶಕದ ಕಥೆಗಳು, ಜೊತೆಗೆ ಮೂರು ದಶಕದ ಕಥೆಗಳು, ಐದು ದಶಕದ ಕಥೆಗಳು ಅಂತೇಳಿ ಒಂದಷ್ಟು ಕಥಾ ಸಂಕಲನಗಳನ್ನ ಕೂಡ ಬರೆದಿದ್ದಾರೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಕ್ಲಿಪ್ ಜಾಯಿಂಟ್ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಎಂದೆಂದೂ ಮುಗಿಯದ ಕಥೆ ಇವರ ಮೊದ ಮೊದಲ ಕಥಾ ಸಂಕಲನ. ನೆಕ್ಸ್ಟು ಇದಾದಮೇಲೆ ಇವರು ತುಂಬ ಪ್ರಮುಖವಾಗಿರ್ತಕ್ಕಂಥ ಕಾದಂಬರಿಗಳನ್ನ ಬರೆದಿದ್ದಾರೆ. ಸಂಸ್ಕಾರ ಅಂತಕ್ಕಂಥದ್ದು ತುಂಬ ಪ್ರಸಿದ್ಧವಾಗಿರ್ತಕ್ಕಂಥ ಕಾದಂಬರಿಯಾಗಿದೆ. ಇದು ಮೊದಲ ಕಾದಂಬರಿಯಾಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಎಲ್ಲ ವಿಡಿಯೋಗಳನ್ನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ Ananthagnanadhare ಅಂತ ಹಾಕಿ ನಮ್ಮ ಚಾನಲ್ ಹೆಸರನ್ನು ಹಾಕಿ ನೀವು ಯಾವ ಟಾಪಿಕ್ ಬೇಕೋ ಆ ಟಾಪಿಕನ್ನು ಆಯ್ಕೆ ಮಾಡಿದ್ರೆ ವಿಡಿಯೋಗಳು ಓಪನ್ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ ಮುಂದೆ ಹೋಗೋಣ ಬನ್ನಿ. ಸಂಸ್ಕಾರ ಇವರ ಮೊದಲ ಕಾದಂಬರಿ. ಭಾರತೀಪುರ ತುಂಬ ಪ್ರಸಿದ್ಧವಾಗಿರ್ತಕ್ಕಂಥ ಕಾದಂಬರಿ. ಇದ್ರ ಮೇಲೂ ಕೂಡ ಸಾಕಷ್ಟು ಪ್ರಶ್ನೆಯನ್ನು ಕೇಳಿದ್ದಾರೆ. ಭಾರತೀಪುರ ಇದು ಯಾರ ಕಾದಂಬರಿ ಅಂತೇಳಿ. ಅವಸ್ಥೆ ಇದ್ರ ಮೇಲೂ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ. ಭವ, ದಿವ್ಯ, ಪ್ರೀತಿ, ಮೃತ್ಯು ಮತ್ತು ಭಯ ಇವಿಷ್ಟು ಕೂಡ ಇವರ ಪ್ರಮುಖ ಕಾದಂಬರಿಗಳಾಗಿದ್ದಾವೆ. ಇಲ್ಲಿ ಸಂಸ್ಕಾರ ಅಂತಕ್ಕಂಥದ್ದು ಇವರ ಮೊದಲ ಕಾದಂಬರಿಯಾಗಿದೆ. ಇದು ಭಾರತೀಯ ಅನೇಕ ಭಾಷೆಗಳಿಗೆ ಅಲ್ಲದೆ ಇಂಗ್ಲೀಷು, ರಷ್ಯನ್ನು, ಫ್ರೆಂಚು, ಹಂಗೇರಿಯನ್ ಭಾಷೆಗಳಿಗೂ ಕೂಡ ಅನುವಾದಗೊಂಡಿದೆ ಈ ಸಂಸ್ಕಾರ ಅಂತಕ್ಕಂಥ ಕಾದಂಬರಿ. ಭಾರತದ ಅನೇಕ ಭಾಷೆಗಳಿಗೂ ಕೂಡ ಭಾಷಾಂತರ ಆಗಿದೆ. ಜೊತೆಗೆ ಇಂಗ್ಲೀಷ್, ರಷ್ಯನ್, ಫ್ರೆಂಚ್, ಹಂಗೇರಿ ಭಾಷೆಗಳು ಕೂಡ ಭಾಷಾಂತರ ಆಗಿದೆ. ಇವರ ಏಕೈಕ ನಾಟಕ ಯಾವುದು ಅಂದರೆ ಆವಾಹನೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇದ್ರ ಮೂಲಕ ಇದ್ರ ಮೇಲೂ ಕೂಡ ಪ್ರಶ್ನೆ ಕೇಳಿದ್ದಾರೆ. ಅನಂತಮೂರ್ತಿಯವರ ಆವಾಹನೆ ಅಂತಕ್ಕಂಥದ್ದು ಇವರ ಏಕೈಕ ನಾಟಕವಾಗಿದೆ. ಇವರ ಆತ್ಮಕತೆ ಸುರಗಿ ಅಂತೇಳಿ, ಸುರಗಿ ಅಂತಕ್ಕಂಥ ಆತ್ಮಕಥೆಯನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ಬರೆದಿದ್ದಾರೆ. ಇದಾದಮೇಲೆ ಒಂದಷ್ಟು ಕೃತಿಗಳನ್ನು ಬಾ ಭಾಷಾಂತರ ಕವನಗಳನ್ನು ಕೂಡ ಬರೆದಿದ್ದಾರೆ. ದಾವೂದ್ ಜಿಂಗ್, ಲಾವೋತ್ಸೇಮ ಅಂತಕ್ಕಂಥವು ಇವರ ಭಾಷಾಂತರ ಕವನಗಳನ್ನಾಗಿದ್ದಾವೆ. ನೆಕ್ಸ್ಟ್ ಮುಂದೆ ಹೋಗೋಣ, ತುಂಬ ಪ್ರಮುಖ ಇರ್ತಕ್ಕಂಥ ವಿಚಾರಗಳಿದ್ದಾವೆ. ಇವರ ಕವನ ಸಂಕಲನಗಳು ಹದಿನೈದು ಪದ್ಯಗಳು, ಮಿಥುನ, ಅಜ್ಜನ ಹೆಗಲ ಸುಕ್ಕುಗಳು, ಅಭಾವ, ಸಮಸ್ತ ಕಾವ್ಯ ಅಂತಕ್ಕಂಥ ಇವರ ಕವನ ಸಂಕಲನಗಳಾಗಿದ್ದಾವೆ. ಜೊತೆಗೆ ಇವರ ಒಂದಷ್ಟು ಕಾದಂಬರಿಗಳು ಚಲನಚಿತ್ರಗಳಾಗಿದ್ದಾವೆ. ಘಟಶ್ರಾದ್ದ ಅಂತೇಳಿ, ಸಂಸ್ಕಾರ, ಬರ, ಅವಸ್ಥೆ, ಮೌನಿ ಅಂತಕ್ಕಂಥದ್ದು ಒಂದು ಸಣ್ಣ ಕಥೆಯಾಗಿದೆ. ದೀಕ್ಷಾ ಹಿಂದಿ ಚಿತ್ರವಾಗಿದೆ. ಪ್ರಕೃತಿ ಒಂದು ಸಣ್ಣ ಕತೆ. ಇವಿಷ್ಟು ಇವರ ಕೃತಿಗಳೇನಾಗಿದ್ದಾವೆ ಚಲನಚಿತ್ರವಾಗಿ ಆಗಿ ಚಲನಚಿತ್ರವಾಗಿದ್ದಾವೆ ಅಂತ ಹೇಳ್ತಾ ನೆಕ್ಸ್ಟ್ ಮುಂದೆ ಹೋಗೋಣ ಬನ್ನಿ. ಒಂದಷ್ಟು ಪ್ರಮುಖವಾಗಿರ್ತಕ್ಕಂಥ ವಿಮರ್ಶಾ ಕೃತಿಗಳು ಮತ್ತು ಪ್ರಬಂಧಗಳನ್ನ ಬರೆದಿದ್ದಾರೆ. ಇವುಗಳ ಮೇಲೆ ಸಾಕಷ್ಟು ಪ್ರಶ್ನೆ ಕೇಳಿದ್ದಾರೆ, ನೋಡ್ತಾ ಹೋಗೋಣ ಬನ್ನಿ. ಪ್ರಜ್ಞೆ ಮತ್ತು ಪರಿಸರ ಅಂತಕ್ಕಂಥದ್ದು ಪೂರ್ವಾಪರ, ಇದ್ರ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಎರಡು ಸಾವಿರದ ಎರಡರಲ್ಲಿ ಈ ಒಂದು ಕೃತಿಯನ್ನು ಬರೀತಾರೆ. ಸಮಕ್ಷಮ, ಸನ್ನಿವೇಶ, ಯುಗ ಪಲ್ಲಟ, ಇದನ್ನು ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ಕಲ್ಲರ್ ಏನಾಗಿದ್ದಾವೆ ಇವುಗಳ ಮೇಲೆಲ್ಲ ಪ್ರಶ್ನೆ ಕೇಳಿದ್ದಾರೆ ಅಂತೇಳಿ. ವಾಲ್ಮೀಕಿಯ ನೆಲದಲ್ಲಿ, ನೆಕ್ಸ್ಟು ಮಾತು ಸೋತ ಭಾರತ, ಸತ್ಯ ಮತ್ತು ಶಾಶ್ವತ, ಬೆತ್ತಲೆ ಪೂಜೆ ಏಕೆ ಕೂಡದು, ಇದನ್ನು ಇತ್ತೀಚೆಗೂ ಪ್ರಶ್ನೆಯನ್ನು ಕೇಳಿದ್ದಾರೆ ಸ್ನೇಹಿತರೆ. ತುಂಬ ಪ್ರಮುಖವಾಗಿರ್ತಕ್ಕಂಥದ್ದು ಇದು ಇವರ ವಿಮರ್ಶಾ ಕೃತಿಯಾಗಿದೆ. ಬೆತ್ತಲ ಪೂಜೆ ಏಕೆ ಕೂಡದು, ರುಜುವಾತು, ನೆಕ್ಸ್ಟು ಕಾಲಮಾನ, ಮತ್ತೆ ಮತ್ತೆ ಬ್ರೆಕ್ಸ್ಟ್, ಶತಮಾನದ ಕವಿ ವುಡ್ಸ್ವರ್ತ್, ಇದ್ರ ಮೇಲೂ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ. ಶತಮಾನದ ಕವಿ ರಿಲ್ಕೆ, ರುಚಿಕರ ಕಹಿ ಸತ್ಯಗಳ ಕಾಲ ಅಂತ ಹೇಳಿ, ನೆಕ್ಸ್ಟ್ ಆಚೀಚೆ, ಇವಿಷ್ಟು ಕೂಡ ಇವರ ವಿಮರ್ಶಾ ಮತ್ತು ವಿಮರ್ಶಾ ಕೃತಿಗಳು ಮತ್ತು ಪ್ರಬಂಧ ಸಂಕಲನಗಳಾಗಿದ್ದಾವೆ. ಈ ಕಲರ್ ಶೇಡ್ ಏನಿದೆ ಇವುಗಳ ಮೇಲೆಲ್ಲ ಹಿಂದೆ ಪ್ರಶ್ನೆಯನ್ನು ಕೇಳಿದ್ದಾರೆ ಪರೀಕ್ಷೆಗಳಲ್ಲಿ ಅಂತ ಹೇಳ್ತಾ ನೆಕ್ಸ್ಟ್ ಇದಾದಮೇಲೆ ಇವರೊಂದಷ್ಟು ಭಾಷಣಗಳನ್ನ ಬರೆದಿದ್ದಾರೆ. ನಾನು ಹಿಂದೂ ಬ್ರಾಹ್ಮಣ ಅಂತಕ್ಕಂಥ ಒಂದು ಭಾಷಣ ತುಂಬ ತುಂಬ ವಾಗ್ಮಿ ಮತ್ತು ಭಾಷಣಕಾರರು ಕೂಡ ಆಗಿದ್ದರು ಯು ಆರ್ ಅನಂತ ಅನಂತಮೂರ್ತಿಯವರು. ಹಾಗಾಗಿ ಇವರು ನಾನು ಹಿಂದೂ ಬ್ರಾಹ್ಮಣ ಅಂತೇಳಿ ಬರೆದಿದ್ದಾರೆ. ಮೀಸಲಾತಿ, ಪ್ರಾಥಮಿಕ ಶಿಕ್ಷಣ, ಕನ್ನಡ ಭಾಷೆಯ ಅಗತ್ಯ ಅಂತಕ್ಕಂಥ ಒಂದು ಪ್ರಮುಖ ಭಾಷಣಗಳು ಕೂಡ ಪ್ರಚಲಿತದಲ್ಲಿದ್ದಾವೆ. ಜೊತೆಗೆ ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ ವೇಳೆ ಬಲ ಬಲಪಂಥೀಯ ರಾಜಕಾರಣದ ವಿರುದ್ಧದ ನಿಲುವುಗಳಿಂದ ಇವರು ಹಲವರ ಕೆಂಗಣ್ಣಿಗೆ ಗುರಿಯಾಗಿದ್ದರು ಅಂತಕ್ಕಂಥದ್ದು ಒಂದು ಪ್ರಮುಖವಾಗಿರ್ತಕ್ಕಂಥ ವಿಚಾರ. ಆದರೂ ಕೂಡ ಇವರು ತಮ್ಮ ಪಂಥವನ್ನು ಬದಲಾಯಿಸಲ ಬದಲಾಯಿಸಲಿಲ್ಲ ಅಂತಕ್ಕಂಥದ್ದು ತುಂಬ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ಈ ಒಂದಿಷ್ಟು ಪಾಯಿಂಟ್ಗಳನ್ನ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಯಾಕೆಂದರೆ ಪರೀಕ್ಷೆಗಳಲ್ಲಿ ಇವೆಲ್ಲದರ ಮೇಲೂ ಕೂಡ ಪ್ರಶ್ನೆಯನ್ನು ಕೇಳೋ ಸಾಧ್ಯತೆ ಇರೋದ್ರಿಂದ ಕೂಲಂಕುಷವಾಗಿ ನಿಮಗೆ ಡಿವೈಡ್ ಮಾಡಿನೇ ಕೊಟ್ಟಿದ್ದೀವಿ. ಅವರ ಚಲನಚಿತ್ರ ಯಾವುದು, ಕವನ ಸಂಕಲನ, ಭಾಷಣ, ಆತ್ಮಕತೆ, ವಿಮರ್ಶಾಕೃತಿಗಳು ಇವೆಲ್ಲನೂ ಕೂಡ ಕೊಟ್ಟಿದ್ದೀವಿ. ನೀವು ಪಾಯಿಂಟ್ ಮಾಡಿದ್ದೆ, ನೋಟ್ಸ್ ಮಾಡಿದ್ದೆ ಮಾಡ ಆಗಿದ್ದು ಆದರೆ ನಿಮಗೆ ಪರೀಕ್ಷೆಗಳಲ್ಲಿ ಈಸಿ ಆಗುತ್ತೆ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಇವರಿಗೆ ಪ್ರಮುಖವಾಗಿ ಸಂದಿರ್ತಕ್ಕಂಥ ಪ್ರಶಸ್ತಿಗಳು ಮತ್ತು ಪುರಸ್ಕಾರಗಳನ್ನ ನೋಡ್ತಾ ಹೋಗೋಣ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಸಂಸ್ಕಾರ ಚಲನಚಿತ್ರಕ್ಕೆ ಅತ್ಯುತ್ತಮ ಕತೆಗಾಗಿ ಇವರಿಗೆ ಒಂದು ಪ್ರಶಸ್ತಿ ಕೂಡ ಬಂದಿದೆ. ಸಂಸ್ಕಾರ ಚಲನಚಿತ್ರ ಆಯ್ತಲ್ಲ ಇವರ ಕಾದಂಬರಿ, ಅದಕ್ಕೆ ಘಟಶ್ರಾದ್ದ ಚಲನಚಿತ್ರಕ್ಕೆ ಅತ್ಯುತ್ತಮ ಕತೆಗಾಗಿ ಕೂಡ ಪ್ರಶಸ್ತಿ ಬಂದಿದೆ. ಬರ ಚಲನಚಿತ್ರಕ್ಕೆ ಅತ್ಯುತ್ತಮ ಕತೆಗಾಗಿ ಪ್ರಶಸ್ತಿ ಬಂದಿದೆ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಈ ಕಲರ್ ಶೇಡಿಂಗ್ ಮಾಡಿರೋ ಇಂಪಾರ್ಟೆಂಟು ನೋಡ್ಕೊಳ್ಳಿ. ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮಾಸ್ತಿ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಇವರ ಸಮಗ್ರ ಸಾಹಿತ್ಯಕ್ಕಾಗಿ ಆಲ್ರೆಡಿ ನೋಡಿದಿರಿ. ನೆಕ್ಸ್ಟ್ ತೊಂಬತ್ತೈದರಲ್ಲಿ ಶಿಖರ್ ಸಮ್ಮಾನ್ ಹಿಮಾಚಲ್ ಪ್ರದೇಶ ಸರ್ಕಾರ ಕೋಲ್ಕತ್ತಾದಿಂದ, ರವೀಂದ್ರ ಭಾರತಿ ವಿದ್ಯಾ ವಿಶ್ವವಿದ್ಯಾನಿಲಯದ ಗೌರವ ಡಿಲಿಟ್, ಪದ್ಮಭೂಷಣ ಪ್ರಶಸ್ತಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ, ಎರಡು ಸಾವಿರದ ಎರಡರಲ್ಲಿ ಗಣಕ ಸೃಷ್ಟಿ ಪ್ರಶಸ್ತಿ ಕೋಲ್ಕತ್ತಾ ನೀಡುವಂಥದ್ದು, ಎರಡು ಸಾವಿರದ ಎಂಟರಲ್ಲಿ ನಾಡೋಜ ಪ್ರಶಸ್ತಿ, ಬಸವ ಪ್ರಶಸ್ತಿ ಸಾವಿರದ ಎರಡು ಸಾವಿರದ ಹನ್ನೆರಡರಲ್ಲಿ ಸಿಗುತ್ತೆ. ನೆಕ್ಸ್ಟು ಬಷ್ಕೀರ್ ಪುರಸ್ಕಾರ ಜೊತೆಗೆ ಕೇರಳ ಸರ್ಕಾರ ಕೊಡುವಂಥದ್ದು. ಎರಡು ಸಾವಿರದ ಹನ್ನೆರಡರಲ್ಲಿ ರವೀಂದ್ರ ಠಾಕೂರ್ ಸ್ಮಾರಕ ಪದಕ ಪ್ರಶಸ್ತಿ ಕೂಡ ಲಭಿಸುತ್ತೆ. ಅರವತ್ತೊಂಬತ್ತನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ. ತುಮಕೂರಿನಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನ ಅದರ ಅಧ್ಯಕ್ಷರು ಕೂಡ ಆಗಿರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಇವರಿಗೆ ಎಪ್ಪತ್ತರಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ರೀಡರ್ ಆಗಿ, ಪ್ರಾಧ್ಯಾಪಕರಾಗಿ ಮತ್ತು ಕೇರಳದ ಕೊಟ್ಟಾಯಂ ಗಾಂಧಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿ, ನಂತರ ಬುಕ್ ಟ್ರಸ್ಟ್ ಅಧ್ಯಕ್ಷರಾಗಿ ಕೂಡ ಏನು ಮಾಡ್ತಾರೆ ಇವರು ಸೇವೆಯನ್ನು ಸಲ್ಲಿಸಿದ್ದಾರೆ ಅಂತೇಳಿ. ಈ ಕಲರ್ ಶೇಡಿಂಗ್ ಏನಿದಾವೆ ಇವು ತುಂಬ ಇಂಪಾರ್ಟೆಂಟ್ ಅಂತ ನೋಡ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ಮುಂದೆ ಹೋಗೋಣ ಬನ್ನಿ. ಈ ಹಿಂದಿನ ಪರೀಕ್ಷೆಗಳಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಇವರ ಮೇಲೆ ಕೇಳಿದ್ದಾರೆ ಅಂತ. ಬೆತ್ತಲೆ ಪೂಜೆ ಯಾಕೆ ಕೂಡೋದು ಎಂಬ ವಿಮರ್ಶಾಕೃತಿಯನ್ನು ಬರೆದಂಥವ್ರು ಅಥವಾ ಇವರದು ಅಂತ ಕೇಳಿದರೆ U R Ananthamurthy. U R ಅನಂತಮೂರ್ತಿಯವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದ್ದು ಯಾವ ಕೃತಿಗೆ ನೋಡಿ, ಸಂಸ್ಕಾರನ, ಭಾರತೀಪುರನ, ಭವ ಅವ್ರದೇ ಕೃತಿಗಳು ಕೇಳಿದ್ದಾರೆ. ಆದರೆ ಇಲ್ಲಿ ಸಮಗ್ರ ಸಾಹಿತ್ಯ, ಸಮಗ್ರ ಕೃತಿ ಅಥವಾ ಸಮಗ್ರ ಸಾಹಿತ್ಯಕ್ಕಾಗಿ ಸಿಕ್ಕಿರುವಂಥ ಪ್ರಶಸ್ತಿ. ಇಲ್ಲಿ ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ ಸ್ನೇಹಿತರೆ. ಇಲ್ಲಿ ಶಿವರಾಮ ಕಾರಂತ ಅಂದರೆ ಎಲ್ಲರನ್ನು ಕೇಳಿದ್ದಾರೆ, ಇದರಲ್ಲಿ ಅನಂತಮೂರ್ತಿಯವ್ರದ್ದು ಕೂಡ ಬಂದಿರೋದ್ರಿಂದ ಇಲ್ಲಿ ಪ್ರಶ್ನೆ ಕೂಡ ಪ್ರಯತ್ನ. ಶಿವರಾಮ ಕಾರಂತ ಚೋಮನದುಡಿ ಅಂತೇಳಿ, ಕುವೆಂಪು ಮಲೆಗಳಲ್ಲಿ ಮದುಮಗಳು, ಯು ಆರ್ ಅನಂತಮೂರ್ತಿ ಸಂಸ್ಕಾರ, ನಿರಂಜನ ಚಿರಸ್ಮರಣೆ ಅಂತೇಳಿ. ಇಲ್ಲಿ ಕಾಡು ಅಂತಕ್ಕಂಥದ್ದು ಇಲ್ಲ, ಯಾರ್ದು ಆಪ್ಷನ್ ಇಲ್ಲ. ಹಾಗಾಗಿ ಕಲರ್ ಕಲರ್ ಶೇಡಿಂಗ್ ಇರುವಂಥದ್ದು ಮ್ಯಾಚಿಂಗು, ಇಲ್ಲಿ ಆಪ್ಷನ್ ಏನು ಕೊಟ್ಟಿಲ್ಲ ನಾವು, ಹಾಗಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಇದಾದಮೇಲೆ ಪ್ರಾಣೇ ಪ್ರಾಣೇಶಾಚಾರ ಈ ಕಾದಂಬರಿಯೊಳಗಿನ ಪಾತ್ರ ಅಂತ ಹೇಳಿ ಕೇಳಿದರೆ ಸಂಸ್ಕಾರ ಅಂತಕ್ಕಂಥ ಈ ಕೃತಿಗಳನ್ನ ಓದಿ ಸಾಧ್ಯ ಆದರೆ ಒಂದಷ್ಟು ಕೃತಿಗಳನ್ನ ಓದಿ ನಾವು ನಮ್ಮ ಜ್ಞಾನವನ್ನು ಕೂಡ ವೃದ್ಧಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಪ್ರಾಣೇಶಾಚಾರ ಈ ಕಾದಂಬರಿಯೊಳಗಿನ ಪಾತ್ರ ಅಂದರೆ ಸಂಸ್ಕಾರ ಕಾದಂಬರಿ ಪಾತ್ರ ಆಗಿರುತ್ತೆ. ಹೊಂದಿಸಿ ಬರೆಯಿರಿ. ಸೇಮ್ ಅದೇ ಥರ ಪ್ರಶ್ನೆ. ಮಾಸ್ತಿ, ಚನ್ನಬಸವನಾಯಕ, ಗೋಪಾಲಕೃಷ್ಣ ಅಡಿಗ, ಭಾವತರಂಗ, ಚಂದ್ರಶೇಖರ ಕಂಬಾರ, ಕೊಡೆಗಳು, ಯು ಆರ್ ಅನಂತಮೂರ್ತಿ ಸಂಸ್ಕಾರ. ಓಕೆನಾ? ಈ ರೀತಿ ಪ್ರಶ್ನೆಗಳನ್ನ ಕೂಡ ಕೇಳಿರ್ತಾರೆ, ನಾವು ಮ್ಯಾಚ್ ಮಾಡಬೇಕಾಗತ್ತೆ. ಹಾಗಾಗಿ ಸ್ನೇಹಿತರೆ, ಈ ಒಂದಿಷ್ಟು ಪ್ರಶ್ನೆಗಳು ಯು ಆರ್ ಅನಂತಮೂರ್ತಿಯವರ ಮೇಲೆ ಇರ್ತಕ್ಕಂಥ ಪ್ರಶ್ನೆಗಳು. ಕೊನೆಯದಾಗಿ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾವುದೇ ವಿಡಿಯೋ ಬೇಕಾದರೆ ವಿಡಿಯೋ ಹೆಸರು ಹಾಕೋದು ಕೂಡಲೇ ಅಥವಾ ನಿಮಗೆ ಟಾಪಿಕ್ ಹೆಸರು ಹಾಕೋದು ಕೂಡಲೇ ಸಿಗ್ದಲೇ ಇರ್ಬೋದು. ಹಾಗಾಗಿ Ananthagnanadhare ಅಂತ ಹಾಕಿ ನಿಮ್ಗೆ ಯಾವ ಟಾಪಿಕ್ ಹೆಸರು ಬೇಕೋ, ಅದು ಕನ್ನಡ ಗ್ರಾಮರ್ ಆಗಿರ್ಬೋದು, ಸಂಪೂರ್ಣ ವ್ಯಾಕರಣ ಆಗಿರ್ಬೋದು, ಅಥವಾ ನುಡಿಗಟ್ಟುಗಳಾಗಿರ್ಬೋದು, ಛಂದಸ್ಸು ಆಗಿರ್ಬೋದು, Ananthagnanadhare ಛಂದಸ್ಸು ಅಂತ ಹಾಕಿದ್ರೆ ನಿಮಗೆ ವಿಡಿಯೋ ಓಪನ್ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಇಂದಿನ ತರಗತಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು.